ಪ್ರೇಮ್ ಸರ್ ನಮ್ಮ ಕೆ ಎಫ್ ಐದ ರಂಗನಾಥತ್ತ ಸರ್ ಲಾಂಗ್ ಕೊಟ್ಟಿರೋ ಮೂವೀಸ್ ಎಲ್ಲ ಹಿಟ್ ಆಗಿದೆ ಅಂದ್ರೆ ನೀವು ಎಸ್ಪೆಷಲಿ ಲಾಂಗ್ ಕೊಟ್ಟಿರೋದು ಅಂದ್ರೆ ಕರಿಯ ಆಗಿರಲಿ ಜೋಗಿ ಆಗಿರಲಿ ಜೋಗಿ ಆಗಿರಲಿ ಸೊ ಇದರಲ್ಲೂ ಕೂಡ ಧ್ರುವ ಸರ್ನ ಲಾಂಗ್ ನೋಡ್ಬೋದು ಸೊ ಕರಿಯ ಆಲ್ಮೋಸ್ಟ್ ಸಿಕ್ಸ್ ಸೆವೆಂಟಿ ಫೈವ್ ಡೇಸು ಮತ್ತೆ ಜೋಗಿ ಹಂಡ್ರೆಡ್ ಪ್ಲಸ್ ಡೇಸು ಸೊ ಒಂದೇ ಸ್ಕ್ರೀನ್ನಲ್ಲಿ ತುಂಬಾ ಶೋಸ್ಗಳನ್ನ ಕಂಡಿದ್ದು ಸೊ ಈ ಮೂವಿ ನಾವು ಇವಾಗಿನ ಬಿಸ್ನೆಸ್ ನಡೀತಾ ಇರುವಂತಹ ಒಂದು ಟೈಮ್ ನಲ್ಲಿ ಎಷ್ಟು ಡೇಸ್ಗಳನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಸರ್ ಅಂದ್ರೆ ಸರ್ ನನಗೆ ಆ್ಯಕ್ಚುಲಿ ಒಂದು ಮೂವಿ ಹಂಡ್ರೆಡ್ ಡೇಸ್ನ ಓಕೆ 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 ಆಮೇಲೆ ಒಂದು ಕ್ವಶನ್ ನೀವು ಕೇಳಿದ್ರಿ ಲಾಂಗ್ ಕೊಟ್ಟಿದ್ರಿ ಅಂತ ನಾನು ಕೊಟ್ಟಿಲ್ಲ ಹಿಡಿಯೋರು ಲಾಂಗ್ ನನ್ನ ಹತ್ರ ಕೊಡ್ತೀನಿ ಹಿಡಿಯೋ ಸ್ಟೈಲು ಇಂಪಾರ್ಟೆಂಟು ಅವಾಗ ದರ್ಶನ್ ಹಿಡಿದ್ರು ಅದೊಂದು ಸ್ಟೈಲು ದರ್ಶನ್ ಹಿಡಿಯೋ ಸ್ಟೈಲು ಇಸ್ ಸರ್ ಡಿಫ್ರೆಂಟ್ ಅಣ್ಣ ಹಿಡಿಯೋ ಸ್ಟೈಲು ಶಿವಣ್ಣ ಹಿಡಿಯೋ ಸ್ಟೈಲ್ ಡಿಫ್ರೆಂಟ್ ಧ್ರುವರ್ ಹಿಡಿಯೋ ಸ್ಟೈಲ್ ಡಿಫ್ರೆಂಟ್ ಮಚ್ಚು ಒಂದೇ ಇರ್ಬೋದು ನಮ್ಮದು ಅಲ್ಲೊಂದು ಡೈಲಾಗ್ ಇದೆ ಸರ್ ಬಾಯಲ್ಲಿ ಇಟ್ಕೊಂಡು ಅದನ್ನೇನೇ ಹೊಡೆದ್ಬಿಟ್ರೆ ಹುಚ್ಚನ ಆಗುತ್ತೆ ಆ ಥರ ಡೈಲಾಗ್ ಇದೆ ಸಖತಾಗಿ ಮಾಡಿದ್ದಾರೆ ಸೊ ಆ ದೃಷ್ಟಿ ಆಮೇಲೆ ನಾನು ಮೊದಲು ನನ್ನನ್ನು ಬ ಸ್ಟಾರ್ಟಿಂಗು ಸಿನಿಮಾ ಮಾಡಿದಾಗ ಬ ಹುಚ್ಚ ಅಂದರು ನನ್ನ ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ಯಾಕೆ ಅಂತ ಕೇಳ್ತೀನಿ ನಾನು ರಿಲೀಸ್ ಮಾಡಿದಾಗ ಸಿನಿಮಾ ಮಾಡಿದಾಗ ಅಟ್ ಅ ಟೈಮ್ ಒಂದೇ ಸರಿ ರಿಲೀಸ್ ಮಾಡೋದು ಓಲ್ ಕರ್ನಾಟಕ ಎಲ್ಲೆಲ್ಲಿ ಥಿಯೇಟರ್ಸ್ಗಳ್ ಎಲ್ಲ ಥಿಯೇಟರ್ಗೂ ಅಟ್ ಅ ಟೈಮ್ ರಿಲೀಸ್ ಮಾಡಬೇಕು ಅಂತ ಕೆಲವರೆಲ್ಲ ನನಗೆ ಬೈದರು ಆ ಟೈಮಲ್ಲಿ ಯಾವಾಗಿಂದ ರಾಜ್ ದ ಸೋಮ್ಯಾನ್ ಅಲ್ಲಿಂದ ಓಪನ್ ಮಾಡಿದ್ವಿ ನಾವು ಹೆಂಗೆ ಓಪನ್ ಮಾಡಿದ್ವಿ ಇಲ್ಲ ಪ್ರೇಮ್ ಮುನ್ನೂರು ತೇಟ್ರ್ ಹಾಕ್ಬೇಡ ನಾನ್ನೂರು ತೇಟ್ರ್ ಹಾಕ್ಬೇಡ ಬೇಡ ಪ್ರೇಮ್ ನಾನು ಹೇಳ್ತೇವೆ ಸರ್ ಮಾರ್ಕೆಟಿಂಗ್ ಹಿಂಗೆ ಅಂದರೆ ಜನ ನೋಡಬೇಕು ನೀವು ಇಲ್ಲೊಂದು ನೂರು ತೇಟ್ರ್ ಹಾಕ್ಬಿಟ್ಟು ಅದಾದಮೇಲೆ ಹಿಟ್ ಇಲ್ಲ ಅಂದರೆ ಚೆನ್ನಾಗಿದೆ ಅದಾದ್ಮೇಲೆ ಬರ್ತಾರೆ ಅದೆಲ್ಲ ಸುಳ್ಳು ಯಾಕೆಂದರೆ ಅವನು ಮರಣ ಹೆಸ ಇನ್ನೊಂದು ಸಿನಿಮಾ ಸಿಗುತ್ತೆ ಅವನಿಗೆ ಅವತ್ತಿನ ಮಟ್ಟಿಗೆ ನೀವು ಎಷ್ಟು ಸಾಧ್ಯ ಆ ಕ್ರೇಜ್ಗೆ ಎಷ್ಟು ಸಾಧ್ಯ ಅಷ್ಟು ಥಿಯೇಟ್ರ್ಗಳನ್ನ ಬಿಟ್ಟಾಗ ಏನಾಗುತ್ತೆ ಸಿನಿಮಾ ಚೆನ್ನಾಗಿತ್ತಾ ಒಂದು ವಾರ ಫುಲ್ ಆಗುತ್ತೆ ಒಂದು ವಾರ ಫುಲ್ ಆದಾಗ ನೂರು ದಿನ ಬರೋ ದುಡ್ಡು ಮೂರು ದಿನದಲ್ಲಿ ಬರುತ್ತೆ ಇದನ್ನು ಸ್ಟಾರ್ಟ್ ಮಾಡಿದ್ದೆ ನಾನು ಬೈಸ್ಕೊಂಡು ನಾನು ನನ್ನನ್ನು ಟ್ರೋಲು ಮಾಡಿದ್ರು ಥ್ಯಾಂಕ್ ಯು ಸೊ ಮಚ್ ನೋ ಪ್ರಾಬ್ಲಮ್ ಅದನ್ನೇನು ತಪ್ಪೇನಿಲ್ಲ ಅಂಡ ಜೋಗಾಯನೋ ಹಾಗೆ ಮಾಡಿದ್ರು ಜೋಗಾಯ ಅಣ್ಣ ಕೇಳಿದ್ರು ಏಯ್ ಏನು ಮುನ್ನೂರ ಅರವತ್ತು ರಿಲೀಸ್ ಮಾಡ್ತಿದ್ಯಾ ಏನು ನೀನು ಅಂತ ಹಣ ಒಂದೇ ದಿನಕ್ಕೆ ದುಡ್ಡು ಬರ್ತದೆ ನನಗೆ ದುಡ್ಡು ಬಂತು ಯಾಕೆ ಪ್ರೊಡಕ್ಷನ್ ನಂದೇ ಅದು ನನಗೆ ದುಡ್ಡು ಬಂತು ಆವಾಗ ಜಯ ರಿಲೀಸ್ ಮಾಡೋ ರಾಜ್ಯ ಸೋಮನ್ ಆವಾಗಲೂ ಹೇಳಿದೆ ಒಂದು ವರ್ಷ ಓಡೋದು ಮೂರು ದಿನದಲ್ಲಿ ದುಡ್ಡು ಅದು ಸೊ ಅಂದರೆ ಈಗ ಈಗ ಆ ಟ್ರೆಂಡ್ ಸೇಮ್ ಅದ ಯಾಕೆಂದರೆ ಕಾಂಪಿಟೇಷನ್ ಇದೆ ಆಮೇಲೆ ನಮ್ಮಲ್ಲಿ ಮಾತ್ರ ಅಲ್ಲ ಎಂಟೆ ಭಾರತದ ಎಲ್ಲ ಚಿತ್ರಗಳು ಬಂದು ಲ್ಯಾಂಡ್ ಆಗ್ತವೆ ಇಲ್ಲಿ ಅವ್ರಿಗೆ ನಾವು ಕಾಂಪೀಟ್ ಮಾಡಬೇಕು ಅವ್ರ ಜೊತೆ ನಾವು ಯುದ್ಧ ಮಾಡಬೇಕು ಅಂತಂದಾಗ ಅವ್ರ ಸಿನಿಮಾಗಳಿಗಿಂತ ನಮ್ಮ ನಮ್ಮದು ಕನ್ನಡ ಸಿನಿಮಾ ಬೆಸ್ಟ್ ಆಗಬೇಕು ಅಂದಾಗ ಇವೆಲ್ಲ ಮಾಡಬೇಕು ಸೊ ಆ ದೃಷ್ಟಿಯಿಂದ ಡೇಸ್ ಹೇಳಲ್ಲ ನಾನು ಈ ಡೇಸು ಆ ಡೇಸು ನನಗೆ ಒಂದು ವಾರ ಹೋಗಲಿ ಟೂ ವೀಕ್ಸ್ ಹೋಗಲಿ ಎಷ್ಟು ಕಲೆಕ್ಟ್ ಮಾಡ್ತು ಅನ್ನೋದು ಮಾತ್ರ ಇಂಪಾರ್ಟೆಂಟು ಏನಕ್ಕೆ ಅಂದರೆ ಇಲ್ಲಿ ನಿಮಗೆ ಒಂದು ಆರುನೂರು ಥಿಯೇಟ್ರ್ ಇರ್ಬೋದು ಎಕ್ಸಾಂಪಲ್ ಮೊನ್ನೆಯಿಂದ ಗಲಾಟೆ ನಡೀತಾ ಇದೆ ಅಷ್ಟು ಇಲ್ಲ ಇಲ್ಲೇ ಇದ್ದಾರೆ ನಮಗೆ ಇವರು ಐನೂರು ಇದೆಯಾ ಮಗನೇ ಹಾಂ ಒಂದು ಐನೂರು ತೇಟ್ರ್ ಇರ್ಬೋದು ಐನೂರು ತೇಟ್ರ್ ಸಿನಿಮಾ ರಿಲೀಸ್ ಮಾಡಿದ್ರೆ ಐನೂರು ತೇಟ್ರನ್ನ ಎಲ್ಲ ಸಿನಿಮಾ ರಿಲೀಸ್ ಆಗಲ್ಲ ಈಗ ನಮ್ದು ಕಡಿ ಬಟ್ರೆ ನಾನ್ನೂರು ತೇಟ್ರ್ ರಿಲೀಸ್ ಮಾಡ್ತೀವಿ ಅಂತ ಹೇಳಿ ಫೋನ್ ಹೇಡ್ ತೇಟ್ರ್ ರಿಲೀಸ್ ಮಾಡ್ತೀವಿ ಸೊ ಬರೀ ಫೋರ್ ಹಣ ಥಿಯೇಟ್ರ್ ರಿಲೀಸ್ ಮಾಡಿದ್ರೆ ಈ ಖರ್ಚು ದುಡ್ಡು ಮಾಡಿ ಈಗ ಸ್ಪೆಂಡ್ ಮಾಡಿದಲ್ಲ ಅದು ಬರಲ್ಲ ನಿಮಗೆ ಸೊ ಅವಾಗ ಏನು ಮಾಡ್ಬಿಡ್ತೀವಿ ಎಂಟೈರ್ ಎಲ್ಲ ಕಡೆನೂ ಹಾಕ್ತೀವಿ ಭಾರತ ಎಲ್ಲ ಕಡೆನೂ ಹೋಗುತ್ತೆ ಸೊ ಅವಾಗ ಅಟ್ಲೀಸ್ಟ್ ಸಿನಿಮಾ ಚೆನ್ನಾಗಿದೆ ಅಂತ ಯಾವನು ಒಳಗಡೆ ಬಂದು ಒಂದು ಪ್ರೇಕ್ಷಕ ಬಂದು ಬೆಂತಟ್ಬಿಟ್ಟು ಹೊರಗಡೆ ಹೋಗ್ತಾನೆ ಅಲ್ಲಿಗೆ ಮೂರೇ ದಿನಕ್ಕೆ ದುಡ್ಡು ಬರುತ್ತೆ ಆರು ದಿನ ಹೋಗೋದು ಬೇಡ ಆ ಥರ ಸರ್ ಲುಕ್ಸ್ ಮತ್ತೆ ಗೆಟ್ಅಪ್ಸ್ ವೈಸ್ ನೋಡ್ತೀವಿ ಅಂತ ಹೇಳಿದ್ರೆ ನೀವು ಸುದೀಪ್ ಸರ್ನ ಶಿವಣ್ಣ ಅವ್ರನ್ನ ಅಪ್ಪು ಸರ್ನ ಎಲ್ಲರನ್ನೂ ಕೂಡ ಒಪ್ಸಿದ್ದೀರಾ ಆ ಕನ್ವಿನ್ಸ್ ಮಾಡೋದು ನೀವು ಸ್ಟೇಜ್ ಮೇಲೆ ಇರೋರು ಕೂಡ ಒಪ್ಸಿದ್ದೀರಾ ಆ ಕನ್ವಿನ್ಸ್ ಮಾಡೋ ಸ್ಟೈಲ್ ಏನು ಸರ್ ಅದರ ರಾಸಿ ಏನು ಸರ್ ಇಲ್ಲ ನನಗೆ ನಾನು ಕೆಲಸ ಮಾಡೋದೆಲ್ಲ ಏನು ಗೊತ್ತಾ ತುಂಬ ಸ್ನೇಹಿತರು ನನಗೆ ಶಿವಣ್ಣವ್ರ ಜೊತೆ ಕೆಲಸ ಮಾಡಿದ್ದೀನಿ ಅಪ್ಪವ್ರ ಜೊತೆ ಕೆಲಸ ಮಾಡಿದ್ದೀನಿ ದರ್ಶನ ಕೆಲಸ ಮಾಡಿದ್ದೀನಿ ಸುದೀಪ್ ಸರ್ ಅಂತ ಕೆಲಸ ಮಾಡಿದ್ದೀವಿ ಹೊಸಬರು ಕೆಲಸ ಮಾಡಿದ್ದೀನಿ ಸೊ ಎಲ್ಲರೂ ಲೆಕ್ಕ ಹಾಕೊಂಡಾಗ ನನಗೆ ಎಲ್ಲರೂ ಕೋಪರೇಟ್ ಮಾಡ್ತಾರೆ ನನಗೆ ಧ್ರುವರ್ನ ಮೋಲ್ಡ್ ಮಾಡೋದು ತುಂಬ ಈಸಿ ಅನಿಸ್ತು ಯಾಕೆಂದರೆ ಶಿವಣ್ಣನ ಎಷ್ಟು ಚೆಂದ ಮೋಲ್ಡ್ ಮಾಡ್ತೀವಿ ಅಪ್ಪ ಶಿವಣ್ಣನ ಅಷ್ಟು ಚೆಂದಾಗೆ ಬಂದರು ಧ್ರುವ ಇಟ್ಸ್ ಲೈಕ್ ನಾಟ್ ಲೈಕ್ ಎ ಹೀರೋ ಅವರೇನು ಹೀರೋ ಬಂದು ನಾನೊಬ್ಬ ಕಲಾವಿದ ಅಂತ ಗೊತ್ತಿರಲಿಲ್ಲ ಆಮೇಲೆ ಮಗನ ಇಲ್ಲ ಹೋಗೋ ನಿಂತಲು ನೀನು ಶೂಟಿಂಗ್ ಇಲ್ಲ ಹೋಗೋ ಬಸಲ್ಲಿ ಕುತ್ಕೊಳ್ಳೋದು ಇಲ್ಲಣ್ಣ ಇಲ್ಲೇ ಇರ್ತೀನಿ ನೀನು ನೋಡ್ತಾ ಅಂತ ಅನ್ನೋರು ಅಷ್ಟು ಅವ್ರನ್ನ ಸ್ಟಾರ್ಟಿಂಗ್ ಅದು ಮೋಲ್ಡ್ ಮಾಡಿ ಗೆಟಪ್ ಮಾಡಿ ರೆಡಿ ಮಾಡಿ ಅದು ಡೆಡಿಕೇಶನ್ ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ಅವ್ರು ಮಾಡ್ತಾರಲ್ಲ ಅದು ಇಂಪಾರ್ಟೆಂಟು ಯಾಕೆಂದರೆ ದ ಬಾಡಿನ ಅಷ್ಟು ಮಾಡ್ಕೊಂಡು ನೂರ ನೂರೆಂಟು ಕೆ ಜಿ ನೂರ ಹತ್ತು ಕೆ ಜಿ ಬಾಡಿ ಮಾಡಿ ಸಡನಾಗಿ ಎಂಬತ್ತು ಕೆಜಿಗೆ ತಗೊಬ ಮಗ ಅಂತಂದರೆ ಅಣ್ಣ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಟೈಮ್ ಕೊಡಿ ಅಣ್ಣ ಪ್ಲೀಸ್ ಅಣ್ಣ ಅಂದರೆ ಇಷ್ಟೇ ಹೇಳ್ತಿದ್ದವನ್ಬಿಟ್ರೆ ಬೇರೆ ನನಗೆ ಇಲ್ಲ ಆಗೋಲ್ಲಣ ಇದಾಗಲ್ಲ ಏನೂ ಹೇಳ್ತಿರ್ಲಿಲ್ಲ ಲವ್ ಮಗನೇ ಒಂದು ಲಾಸ್ಟ್ ಸಡೋಲ್ಲೂ ಶೂಟಿಂಗ್ ಮಾಡ್ಬೇಕಾದ್ರೆ ನಾನು ಹೇಳಿದೆ ಮಗ ಹಿಂದಿನ ಸೀನ್ ತೆಗ್ದೀನಿ ಮಧ್ಯ ಗ್ಯಾಪ್ ಇದೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಇನ್ನು ಸ್ವಲ್ಪ ಇಳಿಸೋ ಇನ್ನೊಂದು ಹತ್ತು ಕೆ ಜಿ ಇಳಿಸ್ಬಿಡು ಅಂದರೆ ಅಣ್ಣ ಒಂದು ಏಯ್ಟೀನ್ ಡೇಸ್ ಟೈಮ್ ಅಣ್ಣ ಏಯ್ಟೀನ್ ಡೇಸ್ ಇಳಿಸ್ಕೆ ಬಂದುಬಿಟ್ಟ ಅವ್ನು ಹದಿನೆಂಟು ಕೆ ಜಿ ಅಷ್ಟು ಇಳಿಸ್ಕೊ ಬಂದವನು ಅಂದರೆ ಅಷ್ಟು ಡೆಡಿಕೇಶನ್ ಅಷ್ಟು ಇದೆ ಅಂದರೆ ಆ ಥರ ಮೋಲ್ಡ್ ಆಗ್ತಾರೆ ಗೊತ್ತಿಲ್ಲ ಸೊ ಏನು ಮೇಲೆ ಪ್ರೇಮ್ ಮೇಲೆ ಭರವಸೆ ಏನು ಸೊ ಅಲ್ಲ ಮಗನೇ ಆಗ್ಬೋದು